ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಆಲ್ರೆಡಿ ತುಂಬ ಜನ ಪರ್ಚೇಸ್ ಮಾಡಿ ತುಂಬ ಜನ ಕಟ್ಟಿದ್ದಾರೆ ಮನೆಗಳಲ್ಲಿ. ತುಂಬ ಜನ ನನಗೆ ರಿಸಲ್ಟ್ನ ಹೇಳ್ತಾ ಇದ್ದಾರೆ, ಸ್ವಲ್ಪ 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 ಒಳ್ಳೇದಾಗ್ತಾ ಇದೆ ಸಿಸ್ಟರ್, ಪರವಾಗಿಲ್ಲ ಅಂತ. ಒಳ್ಳೇದಾಗಲಿ, ಆದಷ್ಟು ಬೇಗ ನಿಮ್ಮ ಮನೆಗಳಲ್ಲಿ ಏನೆಲ್ಲ ಕಷ್ಟಗಳಿದೆ ಎಲ್ಲನೂ ಕೂಡ ನಿವಾರಣೆ ಆಗಲಿ ಅಂತ ನಾನು ಕೇಳ್ಕೊತೀನಿ. ಒಂದು ಮನಸ್ಸನ್ನು ಮಾಡಿ ತೊಗೊಳ್ಳಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಇದು ನಾವು ಒಳ್ಳೇದು ಏನಾದರೂ ಮಾಡಬೇಕು ಅಂದರೆ ಕೆಟ್ಟದ್ದು ಅದು ನಿಲ್ಲಿಸುತ್ತೆ ಅಂತೆ. ನಾವು ಏನಾದರೂ ಮಾಡೋಕ್ಕೋದ್ರೆ ಯೋಚನೆ ಮಾಡಿಸುತ್ತಂತೆ, ಬೇಡ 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 ಅಂತ ಮನಸ್ಸಲ್ಲಿ ಹೇಳೋ ಹಂಗೆ ಆಗುತ್ತೆ. ಅದನ್ನೆಲ್ಲ ಸೈಡಿಗೆ ಇಟ್ಬಿಟ್ಟು ನಾವು ಒಳ್ಳೆಯ ವಿಷಯನ ಮಾಡೋಕ್ಕೆ ಹೋಗ್ಬೇಕಾದ್ರೆ ಏನಾದರೂ ಅಡೆತಡೆಗಳಾದರೆ ಅದ್ರ ಬಗ್ಗೆ ಯೋಚನೆ ಮಾಡ್ದೇ ಒಂದು ಮನಸ್ಸು ಮಾಡಿ ತೊಗೊಬಿಡಿ. ಇದೇನು ಸಾವಿರಾರು ರೂಪಾಯಿ ಬೆಲೆ ಬಾಳುವಂಥ ವಸ್ತು ಅಲ್ಲ, ಕೇವಲ ಒಂದು ಎಷ್ಟು ನೀವು ವಾಟ್ಸಪ್ ಮೆಸೇಜ್ ಮಾಡಿ, ನಾನು ನಿಮಗೆ ಪೂರ್ತಿ ಡೀಟೇಲ್ಸ್ ಹೇಳ್ತೀನಿ, ಸರಿನಾ? ಪೂರ್ತಿಯಾಗಿ ಡೀಟೇಲ್ಸ್ನ ಹೇಳ್ತೀನಿ, ತೊಗೊಂಡು ಮನೆಗೆ ಕಟ್ಟಿ ಅಂತ ನಾನು ಹೇಳ್ತೀನಿ. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ನಿಮಗೆ, ಯಾವುದೇ ರೀತಿ ಜಾಸ್ತಿ ಏನಲ್ಲ, ಫ್ರೀ ಶಿಪ್ಪಿಂಗ್ ಸಿಗುತ್ತೆ ನಿಮಗೆ. ದೂರ ಎಕ್ಸ್ಟ್ರಾ ನೀವು ಏನಾದರೂ ಕೇರಳ, ತಮಿಳ್ನಾಡು.
ಅಸ್ಸಲಾಮ್ ಅಲೈಕುಮ್.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಬರ್ತಡೇ, ಅಂದರೆ ಇವತ್ತು ನಾನು ವೀಡಿಯೋ ಹಾಕ್ತಿದ್ದೀನಿ, ನಿನ್ನೆ ನನ್ನ ಬರ್ಡೇ ಆಗಿರುತ್ತೆ. ಹಾಗಾಗಿ ಸುಮ್ಮನೆ ರೆಡಿ ಆಗ್ತಾ ಇದ್ನಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂದ್ಕೊಂಡು ನಾನು ಹಾಂ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆಂದರೆ ನಾನು ಡೈಲಿ ಈ ಥರ ರೆಡಿ ಆಗಲ್ಲ, ಏನೋ ವರ್ಷಕ್ಕೆ ಒಂದು ಸತಿ ಈ ಥರ ಬರ್ಡೇ ಟೈಮಲ್ಲಿ, ಇಲ್ಲ ಅಂದರೆ ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕಾದ್ರೆ, ಅದು ಜಾಸ್ತಿ ಯಾವುದೇ ಫಂಕ್ಷನ್ಗೆ ಹೋಗಲ್ಲ ನಾನು. ಆದರೆ ಇಷ್ಟು ಥರ ರೇರಾಗಿ ನಾನು ರೆಡಿ ಆಗೋದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಮಾಡ್ತಾ ಒಂದು ದಿನಕ್ಕೆ ಒಂದು ವೀಡಿಯೋ ಹಾಕಿಲ್ಲ ಅಂದರೆ ಬೇಜಾರಾಗುತ್ತೆ. ಎಷ್ಟೋ ಜನ ಬರ್ಡೇ ವೀಡಿಯೋನೂ ಹಾಕಿ ಅಂತ ನಾನು ಹೇಳಿದ್ರಲ್ಲ, ಹಾಗೆ ಬರ್ಡೇ ಅಂದರೆ ಆ ಥರ ಏನು ಬರ್ಡೇ ನಾನು ಮಾಡ್ಕೊಳ್ಳಲ್ಲ, ಕೇಕ್ ಗೀಕೇನ ಕಟ್ ಮಾಡಿಸಲ್ಲ. ಸುಮ್ಮನೆ ಮನೇಲಿ ರೆಡಿಯಾಗಿ ನಮಾಜ್ ಮಾಡಿ ಹೊಸ ಬಟ್ಟೆ ಹಾಕ್ಬಿಟ್ಟು ನಾನು ಮತ್ತು ನಮ್ಮ ಹಸ್ಬೆಂಡ್ ಎಲ್ಲಾದರೂ ಕರ್ಕೊಂಡು ಹೋದರೆ ಹೋಗ್ತೀವಿ, ಇಲ್ಲಾಂದರೆ ಮನೇಲೇ ಇರ್ತೀನಿ ಅಷ್ಟೇ. ಅಷ್ಟೇ ನನ್ನ ಬರ್ಡೇ, ಇನ್ನೇನಿಲ್ಲ. ವರ್ಷ ಇಷ್ಟು ವರ್ಷದಲ್ಲಿ ನನಗೆ ಒಂದೇ ಸತಿ ಕೇಕ್ ಕಟ್ ಮಾಡಿಸಿದ್ದು ಹೋದ ವರ್ಷ. ಅದು ಬೇಡ ಬೇಡ ಅಂದೆ, ನನ್ನ ಹಸ್ಬೆಂಡ್ ಕೇಳಲಿಲ್ಲ, ಕೇಕ್ ಕಟ್ ಮಾಡಿಸ್ಬಿಟ್ರು. ಅದಕ್ಕೆ ನಾನು ಸ್ಟ್ರಿಕ್ಟಾಗಿ ಈ ವರ್ಷ ಮೊದಲೇ ಹೇಳ್ಬಿಟ್ಟಿದ್ದೀನಿ, ಯಾವುದೇ ಕೇಕ್ ಗೀಕ್ ನನಗೆ ಕೊಡಿಸ್ಬಾರ್ದು ಅಂತ ಹೇಳ್ಬಿಟ್ಟಿದ್ದೀನಿ. ಸರಿ ಓಕೆ ಅಂತ ಹೇಳಿದ್ದಾರೆ. ಅದರ ಬದಲು ಅವರು ನನಗೆ ಸಂಜೆ ವಿಶ್ ಮಾಡಿ, ಹನ್ನೆರಡು ಗಂಟೆಗೆ ವಿಶ್ ಮಾಡಿ ನನಗೆ ಚಾಕ್ಲೇಟ್ಸ್ನ ತಂದುಕೊಟ್ರು. ಲಾಸ್ಟಲ್ಲಿ ನಾನು ತೋರಿಸ್ತೀನಿ ನೋಡಿ. ಹಾಗೆ ಸುಮ್ಮನೆ ರೆಡಿ ಆಗ್ತಾಯಿದ್ದೀನಿ. ಬಟ್ಟೆ ನಾನು ತೊಗೊಂಡಿದ್ದೆ ಅಲ್ಲ ಸ್ಯಾರಿ, ನಿಮ್ಮ ಜೊತೆ ಶೇರ್ ಮಾಡಿದೆ. ಆ ಸ್ಯಾರಿನ ನಾನು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ, ಒಂದು ಎಂಟು ಒಂಬತ್ತು ದಿನ ಮೊದಲೇ ಕೊಟ್ಟಿದ್ದೀನಿ. ಅದಾದಮೇಲೂ ಕೂಡ ಅವ್ರು ಸ್ಟಿಚ್ ಮಾಡಿಲ್ಲ, ನನಗೆ ಬೇಜಾರಾಯಿತು. ಅದಕ್ಕಾಗಿ ನಾನು ಸುಮ್ಮನೆ ಇದ್ದೆ.
ಆಮೇಲೆ ನನ್ನ ಹಸ್ಬೆಂಡ್ ಏನು ಮಾಡಿದ್ರು, ಕರ್ಕೊಂಡೋಗಿ ಈ ಏನು ಹಾಕಿದ್ದೀನಿ ಅದನ್ನು ಅವ್ರು ಕೊಡ್ಸ್ಕೊಂಡು ಬಂದರು. ಆದರೂ ನಾನು ಬೇಡ ಬೇಡ ಪರವಾಗಿಲ್ಲ ಮನೇಲಿರೋದನ್ನೇ ಹಾಕೋತೀನಿ ಅಂತ ಹೇಳಿದೆ. ಆದರೂ ಅವರು ಒಪ್ಪಿಲ್ಲ. ಸರಿ ಆಯಿತು, ವರ್ಷಕ್ಕೊಂದ್ಸತಿ ಈ ಥರ ಇದ್ದರೆ ಆಗಲ್ಲ, ಏನು ಬೇಡ ಬೇಡ ಅಂತ ಹೇಳಬಾರ್ದು, ನನ್ನ ಖುಷಿಯಿಂದ ನಾನು ಕೊಡಿಸ್ತೀನಿ ಅಂತ ತೊಗೊಂಡು ಕರ್ಕೊಂಡೋಗಿ ಈ ಹೊಸ ಬಟ್ಟೆನ ಕೊಡಿಸಿದ್ರು. ಕಲರ್ ಗಿಲರೆಲ್ಲ ಅವರೇ ಚೂಸ್ ಮಾಡಿದರು. ತುಂಬ ಚೆನ್ನಾಗಿತ್ತು ಕಲರೆಲ್ಲ, ನನಗೆ ಇಷ್ಟ ಆಯಿತು. ಸರಿನಾ? ಮತ್ತು ಹಾಗೆ ರೈಟ್ ಸ್ನಾನ ಆಯಿತು, ನಮಾಜ್ ಮಾಡಿದೆ. ನಮಾಜ್ ಮಾಡಿದ ಮೇಲೆ ಹೊಸ ಬ ಹೊಸ ಬಟ್ಟೆನ ಹಾಕ್ಕೊಂಡು ತಿಂಡಿ ಮಾಡಿದೆ. ಫಸ್ಟು ತಿಂಡಿ ಮಾಡಿ ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟ. ಆಮೇಲೆ ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಅದಾದಮೇಲೆ ರೆಡಿ ಆಗ್ತಾಯಿದ್ದೀನಿ. ಯಾಕೆಂದರೆ ಕೆಲಸಗಳು ಮನೇಲಿದ್ದರೆ ಏನೂ ಕೂಡ ನನಗೆ ರೆಡಿ ಆಗೋಕ್ಕೆ ಅಷ್ಟಾಗಿ ಇಷ್ಟ ಆಗಲ್ಲ. ಅದೇ ಕೆಲಸ ಇದರಲ್ಲೇ ಇರ್ತೀನಿ, ಅಯ್ಯೋ ಕೆಲಸ ಇದೆಯಲ್ಲ ಕೆಲಸ ಇದೆಯಲ್ಲ ಅಂತ. ಫಸ್ಟ್ ನನಗೆಲ್ಲ ಕೆಲಸ ಮುಗಿಸ್ಬಿಟ್ರೆ ಏನೋ ಒಂಥರ ಖುಷಿ, ಆರಾಮಾಗಿರ್ಬೋದಲ್ಲ ಅಂತ. ಆಮೇಲೆ ನನ್ನ ಹಸ್ಬೆಂಡ್ ಹೇಳಿದ್ರು ಬೇಗ ರೆಡಿಯಾಗು, ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ. ಸರಿ ಓಕೆ ಅಂತ ನಾನು ಬೇಗ ರೆಡಿ ಆಗ್ತಾಯಿದ್ದೀನಿ. ಏನಿದೆ ಸಿಂಪಲಾಗಿ ಏನಿದೆ ಅದನ್ನು ಮಾತ್ರ ವೇರ್ ಮಾಡ್ತೀನಿ. ಆದರೆ ಇದು ಒಂದು ನೋಡಿ ಹೊಸ ಗಿಫ್ಟ್, ಇದು ನನ್ನ ಹಸ್ಬೆಂಡ್ ನನಗೆ ಕೊಡಿಸಿದ್ದು ಚೈನು, ಅದನ್ನು ಹಾಕ್ತಾಯಿದ್ದೀನಿ. ನಾನು ಶಾರ್ಟ್ ಮಂಗಲಸೂತ್ರ ಏನಿದೆ ಅದ್ರಕ್ಕಿಂತ ಸ್ವಲ್ಪ ಉದ್ದ ಇದೆ, ಅದೇ ಸೇಮ್ ತೊಗೊಳ್ಳೋದು ಅಂದ್ಕೊಂಡಿದ್ದೆ. ಅಂದರೆ ಎರಡು ಒಂದೇ ಲೆಂತ್ ಆಗೋಗುತ್ತಲ್ಲ, ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಈ ಥರ ಸ್ವಲ್ಪ ಜಾಸ್ತಿ ಲೆಂತ್ ಇರೋದನ್ನ ತೊಗೊಂಡೆ. ಇಷ್ಟ ಆಯಿತು, ಖುಷಿ ಆಯಿತು ನನಗಂತೂ. ಮತ್ತು ಹೇರಿಂಗ್ಸ್ ಬಂದು ಇದನ್ನು ಕೂಡ ನಾವು ಇಟ್ಬಿಟ್ಟಿದ್ದಲ್ವ, ಅದನ್ನು ಬಿಡಿಸ್ಕೊಬಂದ್ರಲ್ಲ, ಹಾಗಾಗಿ ತುಂಬ ವರ್ಷನೇ ಆಯಿತು, ಎರಡು ಮೂರು ವರ್ಷನೇ ಆಯಿತು ಇದನ್ನು ವೇರ್ ಮಾಡಿ. ಅದಕ್ಕೋಸ್ಕರ ನಾನು ಏನು ಮಾಡ್ತಿದ್ದೀನಿ, ವೇರ್ ಮಾಡ್ತಾಯಿದ್ದೀನಿ. ಆದರೆ ಅದು ಸಿಕ್ಕಾಕೊಬಿಡುತ್ತೆ ಜಡೆಗೆಲ್ಲ, ತುಂಬಾ ಕಷ್ಟ ಆಗುತ್ತೆ. ಆಯಿತು, ಎಲ್ಲ ರೆಡಿ ಆದೆ. ಜಡೆ ಹಾಕ್ಕೊಂಡು ನಾನು ನನ್ನ ಜಡೆ ಕ್ಲೀನಾಗಿ ಜಡೆ ಹಾಕೋದೇ ಒಂದು ಕಷ್ಟ ನನಗೆ. ಯಾಕೆಂದರೆ ಸ್ವಲ್ಪ ಉದ್ದ ಇದೆಯಲ್ಲ ಕೂದಲು, ಅದು ನನಗೆ ಏನು ಹೇಳೋದು, ಸ್ನಾನ ಮಾಡಿದ ತಕ್ಷಣವೂ ನನಗೆ ಜಡೆ ಹಾಕೋಕ್ಕಾಗಲ್ಲ. ಯಾಕೆ ಅಂದರೆ ತಲೆನೋವು ಬಂದ್ಬಿಡುತ್ತೆ ನನಗೆ. ಎಲ್ಲ ಕ್ಲೀನಾಗಿ ಒಣಗಬೇಕು ನನ್ನ ಜಡೆ, ಅದಾದಮೇಲೆ ನಾನು ಹಾಕೊಳ್ಳೋಕ್ಕಾಗೋದು. ಆಯಿತು, ಕ್ಲಿಬ್ಬು ನನ್ನ ಹಸ್ಬೆಂಡೇ ತಂದಿದ್ದು, ಬಳೆ ಕ್ಲಿಬ್ಬು ಎಲ್ಲ ಅವರೇ ಹೋಗಿ ತೊಗೊಂಡು ಬಂದುಬಿಟ್ಟಿದ್ದಾರೆ. ನಾನು ಏನೂ ತೊಗೊಂಡಿರಲಿಲ್ಲ, ಮನೇಲಿರೋದನ್ನೇ ಹಾಕೋತೀನಿ. ಏನು ನಾನಂದರೆ ಬಳೆ ಏನು ತೊಗೊಂಡ್ರು ಒನ್ ಟೈಮ್ ಅಷ್ಟೇ, ಮತ್ತೆ ಹಾಗೇ ಇಟ್ಟಿರ್ತೀನಿ ನಾನು. ಏನು ಕೂಡ ಜಾಸ್ತಿಯಾಗಿ ಯೂಸ್ ಮಾಡಲ್ಲ ನಾನು. ಯಾಕೆಂದರೆ ಹೊರಗಡೆ ಎಲ್ಲೂ ಹೋಗಲ್ಲ ನಾನು, ಮನೆ ಬಿಟ್ಟರೆ ನಾನು ಎಲ್ಲೂ ಹೋಗಲ್ಲ. ಹೋಗ್ತೀನಿ ಅಂದರೆ ವರ್ಷಕ್ಕೊಂದು ಸತಿ ಒಂದು ಸ್ವಲ್ಪ ಅಮ್ಮನ ಮನೆಗೆ ಹೋಗ್ತೀನಿ, ಅಣ್ಣನ ಮನೆಗೆ ಹೋಗ್ತೀನಿ. ಅದಾದಮೇಲೆ ಇಲ್ಲಿ ಈ ಥರ ರೇಡು ಹೋಗೋದು. ನಾವು ಎಲ್ಲಾದರೂ ಹೊರಗಡೆ ಹೋಗ್ತೀವಂದರೆ ಸುಮ್ಮನೆ ಸಿಂಪಲಾಗಿ ಬುರ್ಖಾ ಹಾಕೊಂಡು ಹೋಗ್ತೀನಿ, ಬುರ್ಖಾ ಹಾಕ್ದೆ ಹೋಗಲ್ಲ. ಇವತ್ತು ಮಾತ್ರ ಬುರ್ಖಾ ಹಾಕ್ತೇನೆ ಕರ್ಕೊಂಡು ಹೋಗಿದ್ರು. ಆದರೂ ಒಂಥರ ಬುರ್ಖಾ ಹಾಕಿ ಹಾಕಿ ಅಭ್ಯಾಸ ಆಗೋಯ್ತಲ್ವ, ಹೊರಗಡೆ ಹೋಗೋಕ್ಕೇನೋ ಒಂಥರ ಮುಜುಗರ ನನಗೆ. ಆದರೂ ಕರ್ಕೊಂಡು ಹೋಗಿದ್ರು ಹಾಗೇನೆ ಅವ್ರ ಜೊತೆ ಅಲ್ವಾ, ಹಾಗಾಗಿ ಹೋಗಿ ಬಂದೆ. ನೋಡಿ ಕ್ಲಿಪ್ ತಂದಿರೋದು. ನಾವಾದರೆ ನೋಡಿ ಎಲ್ಲನೂ ಕ್ಲೀನಾಗಿ ಚೆಕ್ ಮಾಡಿ ತೊಗೊಂಡು ಬರ್ತೀವಿ. ಅವ್ರುಗಳಾದರೆ ಏನು ಸಿಗುತ್ತೆ ಅದು ಕಲರ್ ಚೆನ್ನಾಗಿದೆಯಾ ಅಂತ ನೋಡಿ ತೊಗೊಂಡು ಬಂದ್ಬಿಡ್ತಾರೆ ಅಷ್ಟೇ, ಆಗ್ತಾನೇ ಇರಲಿಲ್ಲ ಅದು.
ಮತ್ತು ಈಗ ರಿಟರ್ನ್ ಮಾಡಬೇಕು ಅಂದರೂ ತುಂಬ ದೂರ ಇದೆ, ಹಾಗಾಗಿ ಅದನ್ನೇ ಹೇಗೋ ಅಡ್ಜಸ್ಟ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಓಕೆ, ಫೈನಲಿ ಆಯಿತು. ಈ ಥರ ನಾನು ರೆಡಿಯಾಗಿದ್ದೆ. ಹೋಗುವಾಗ ಹೂವು ಕೊಡಿಸ್ತೀನಿ ಅಂತ ಹೇಳಿದ್ರು, ಸರಿ ಆಯಿತು ಅಂತ ಸುಮ್ಮನೆ ಆದೆ ನಾನು. ನೋಡಿ ಹೇಗಿದೆ ನನ್ನ ಡ್ರೆಸ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಚೆನ್ನಾಗಿದೆಯಾ ಹೇಗೆ ಅಂತ. ತುಂಬ ಚೆನ್ನಾಗಿತ್ತು. ಲಾಸ್ಟಲ್ಲಿ ಪಿಕ್ ಹಾಕ್ತೀನಿ ನೋಡಿ, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಇದು. ನನಗಂತೂ ತುಂಬಾ ಖುಷಿ ಆಯಿತು ಈ ಫೋಟೋಸ್ ಎಲ್ಲ ನೋಡಿ. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ರೆಡಿ ಆದೆ, ಮತ್ತು ಹೋಗ್ತಾ ಇದ್ದೀವಿ ನಾವು. ಎಲ್ಲಿ ಕರ್ಕೊ ಹೋಗ್ತಾ ಇದ್ದಾನೆ ಅಂತ ನನಗೆ ಅಲ್ಲೇ ಹೇಳಲಿಲ್ಲ, ಹೋಗಬೇಕಾದ್ರೆ ಆಮೇಲೆ ಗೊತ್ತಾಯಿತು ಲುಲು ಮಾಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಆಲ್ರೆಡಿ ಫಸ್ಟು ಒಂದೆರಡು ಮೂರು ಸತಿ ನೋಡಿದ್ದೀನಿ ಅದನ್ನು, ಹಾಗಾಗಿ ಅಲ್ಲೇ ಕರ್ಕೊಂಡು ಹೋದರು. ಸರಿ ಓಕೆ, ನಾನು ಅಲ್ಲಿ ಇಲ್ಲಿ ಅಂತ ಏನೂ ಹೇಳಲ್ಲ, ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಅಂತ ಸುಮ್ಮನಾದೆ. ಹೋದು ಒಂದು ಸ್ವಲ್ಪ ಹಾಗೆ ಪಿಕ್ನ ತೊಗೊಂಡೆ. ಹೊರಗಡೆ ಯಾವತ್ತೂ ಕೂಡ ನಾನು ಏನು ಹೇಳೋದು ವೀಡಿಯೋಸ್ನ ಮಾಡ್ಕೊಳ್ಳಲ್ಲ, ಆದರೂ ಸುಮ್ಮನೆ ಹಾಗೆ ಪಿಕ್ನ ತೊಗೊಂಡೆ ಸ್ವಲ್ಪ ಸ್ವಲ್ಪ ನೋಡೋದ ವೀಡಿಯೋಸ್ ಅಟ್ಯಾಚ್ ಮಾಡೋದ ಅಂತ, ಹೇಗೆ ಬರುತ್ತೆ ಏನಂತ ಗೊತ್ತಿಲ್ಲ. ಇಲ್ಲಿ ನೋಡಿದೆ ನಾನು, ಇದು ಬ್ಯಾಸ್ಲೆಟ್ಗಳು ನನಗೆ ತುಂಬಾ ಇಷ್ಟ ಆಯಿತು. ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು ಇದನ್ನು ನೋಡಿ. ಒಂದೇ ಒಂದು ತೊಗೊಳೋದ ಅಂತ ಹೇಳಿದ್ರೆ ತುಂಬ ಕಾಸ್ಟ್ಲಿ ರೇಟ್ ಹೇಳಿದ್ರು ನನಗೆ. ನಾನೇನು ಮಾಡಿದೆ, ಅಲ್ಲೇ ಇಟ್ಬಿಟ್ಟು ವಾಪಸ್ ಬಂದುಬಿಟ್ಟೆ. ಯಾಕೆಂದರೆ ಅಷ್ಟೆಲ್ಲ ಯಾಕೆ ಇನ್ವೆಸ್ಟ್ ಮಾಡೋದು ಅದ್ರ ಮೇಲೆ. ಅದಲ್ದೇ ನಾನು ಹೊರಗಡೆ ಹೋಗಲ್ಲ, ಹೊರಗಡೆ ಹೋಗೋಗಿದ್ರೆ ಓಕೆ ತೊಗೊಳೋದಾ ಒಂದು ಅಂತ ಅನಿಸುತ್ತೆ. ಇವಾಗ ನಾನು ತೊಗೋತೀನ, ಮತ್ತೆ ಇಟ್ಟರೆ ನಾನು ಒಂದು ವರ್ಷ ಆಗುತ್ತೋ ಎರಡು ವರ್ಷ ಆಗುತ್ತೋ ಅದನ್ನು ಹಾಕ್ಕೊಡೋಕ್ಕೆ. ಅದಕ್ಕೋಸ್ಕರ ನಾನು ಏನು ತೊಗೊಳೋಕ್ಕೆ ನಾನು ಹಿಂಜರಿತೀನಿ ಅಷ್ಟೇ ಹೊರತು ಡೈಲಿ ನಾನು ವೇರ್ ಮಾಡೋದು ವಸ್ತಿದ್ರೆ ತೊಗೋಬೋದಾಗಿತ್ತು. ಅದೆಲ್ಲಾದರೂ ಹೋಗಬೇಕಾದ್ರೆ ಅಷ್ಟೇ ಅಲ್ವಾ, ಇನ್ನೇನು ಬಳೆಗಳಿದೆ ಅಂದ್ಕೊಂಡು ಸುಮ್ಮನಾದೆ. ಅದಾದಮೇಲೆ ಫಸ್ಟ್ ಟೈಮ್ ನನಗೆ ಮೂವಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಾಲಲ್ಲಿ. ಖುಷಿ ಆಯಿತು ಏನೋ ಒಂಥರ. ಯಾವ ಮೂವಿ ಅಂದರೆ ಕೂಲಿ, ರಜನಿಕಾಂತ್ ಉಪೇಂದ್ರ ಎಲ್ಲ ಇದ್ದಾರಲ್ಲ ಆ ಮೂವಿಗೆ ಕರ್ಕೊಂಡೋದ್ರು. ಪರವಾಗಿಲ್ಲ, ನೋಡ್ಬೋದು, ಫಸ್ಟ್ ಟೈಮ್ ಅಲ್ವಾ, ಇಷ್ಟ ಆಯಿತು. ಹಾಗೆ ಹೋಗ್ತಾ ಹೋಗ್ತಾ ನೋಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲನೂ ಕೂಡ. ಮೂವಿನೂ ಕೂಡ ಸ್ಟಾರ್ಟ್ ಆಗ್ತಾಯಿತ್ತು. ಕೂತ್ಕೊಂಡು ಅಲ್ಲೇ ನನಗೆ ಹೊಟ್ಟೆ ಹಸಿತಾಯಿತು, ಮಧ್ಯಾಹ್ನ ಆಗೋಗಿತ್ತಲ್ಲ, ಹಾಗಾಗಿ ಹೊಟ್ಟೆ ಹಸಿತಿತ್ತು. ಅಲ್ಲೇ ನನಗೆ ಬರ್ಗರ್ ಎಲ್ಲ ಕೊಡಿಸಿದ್ರು. ಒಂದು ಬರ್ಗರ್ ಬಂದು ಒಂದು ಬರ್ಗರ್ ಟು ಕೂಲ್ ಡ್ರಿಂಕ್ಸ್ಗೆ ಒಂದು ಸಾವಿರ ರೂಪಾಯಿ ತೊಗೊಂಡ್ರು. ನಾನು ಬೈಕೊಂಡು ಬಂದೆ. ಲಾಸ್ಟಲ್ಲಿ ಬರಬೇಕಾದ್ರೆ ನಾವು ಹೋಟೆಲ್ಗೆ ರೆಸ್ಟೋರೆಂಟ್ಗೆ ಕರ್ಕೊಂಡೋದ್ರು. ರೆಸ್ಟೋರೆಂಟಲ್ಲಿ ಅಲ್ಲೇ ಊಟ ಎಲ್ಲ ಮುಗಿಸಿ ಮನೆಗೆ ಪಾರ್ಸಲ್ ತೊಗೊಂಡು ಬಂದುಬಿಟ್ಟು. ಹಾಗಾದರೆ ನಾನು ಮಾಡ್ತೀನಿ ಮನೇಲೇ, ಚಿಕನ್ ಏನಾದರೂ ತೊಗೊಬಿಡಿ ನಾನೇ ಮಾಡ್ತೀನಿ ಅಂತ ಹೇಳಿದೆ. ಆದರೂ ಅವ್ರು ಕೇಳಲಿಲ್ಲ. ಈಗ ಹೋಗಿ ಇಷ್ಟೊತ್ತಾಗಿದೆ, ಏನು ಮಾಡ್ತೀಯಾ, ಇವಾಗಲೇ ಟಯರ್ಡ್ ಆಗೋಗಿದ್ದೀವಿ ಅಂದ್ಕೊಂಡು ಅಲ್ಲಿಂದನೇ ಪಾರ್ಸಲ್ ತೊಗೊಂಡು ಮಕ್ಕಳಿಗೆ ಮತ್ತು ಇನ್ನೊಬ್ಬರೆಲ್ಲ ಇದ್ದಾರೆ ಅವರಿಗೆಲ್ಲ ಪಾರ್ಸಲ್ನ ತೊಗೊಂಡು ಮತ್ತೆ ಹೊರಟು. ಹೊರಡ್ಬೇಕಾದ್ರೆ ಇದು ಮಾರ್ಕೆಟ್ ರೋಡು ನೋಡಿ, ಮಾರ್ಕೆಟಲ್ಲಿ ದರ್ಗಾ ಇದೆ. ಹಾಗೆಯೇ ಒಂದು ಪಿಕ್ನ ತೊಗೊಂಡೆ, ಚೆನ್ನಾಗಿದೆಯಲ್ಲ, ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಅಂತ ತೊಗೊಂಡು ಹೊರಟಿದ್ವಿ. ಮಳೆ ಬರಂಗೆ ಆಗ್ತಾಯಿತ್ತು, ನನಗಂತೂ ಚಳಿ.